ಆತ ಪರಶಿವನ ಪರಮ ಭಕ್ತ, ನನ್ನ ಲಿಂಗ ಬೀರೇಶ್ವರನ ಆತ್ಮೀಯ ಶಿಷ್ಯ ಆದಂತ ನನ್ನ ಮುತ್ಯ ಮಾಳಿಂಗರಾಯನ ಚರಿತ್ರೆಯನ್ನು ಇವತ್ತು ನಾವು ತಿಳಿಸೋಣ. ಯಾಕಂದ್ರೆ ನಿನ್ನೆ ಒಂದು ಹಂತಕ್ಕೆ ಬಂದು ಒಂದು ಕಾಲದಲ್ಲಿ ಗುರುವ ಒಲಿಸಿಕೊಂಡು ಗುರುವಿನದಿಂದ ಸಾಕಾಗಷ್ಟು ಏನು ಬೇಕು ಅದು ಪಡೆದುಕೊಂಡು ಎಲ್ಲಿ ಬರ್ತಾರ ಅಂತ ಕೇಳಿದರೆ ಕರಡಿ ಗುಡ್ಡಕ್ಕೆ ಬರ್ತಾರೆ. ಎಲ್ಲಿ ಬರ್ತಾರ? ಕರಡಿ ಗುಡ್ಡಕ್ಕೆ ಬರ್ತಾರೆ. ಅದು ಎಲ್ಲಿ ಬರ್ತದೆ ಅಂತ ಕೇಳಿದರೆ ನಾತೆ ಪೋತೆ ಹತ್ರ ಕರಡಿ ಗುಡ್ಡ ಅಂತ ಹೇಳಿ ಬರ್ತಾ ಇದೆ. ಅಲ್ಲಿ ಮುಳ್ಳ ಕಡಿದು ದಡ್ಡಿಯನ್ನು ಹಾಕ್ತಾರೆ, ಏಳುನೂರ ಕಿಲ್ಲಾರಕ ಹುಲ್ಲು ಕೊಯ್ದು ಗುಂಪವನ್ನು ಹಾಕ್ತಾರೆ. ವಿರಾಕ ಬಾರಾಮತಿ ಗೌಡರು, ತೇರಾಮತಿ ಅರಸರು, ವಡ್ಡಿರಾಯರು, ಸತ್ಯ ಧರ್ಮರು ನೋಡ್ರಿ ಹೆಂಕ ಸಂಕಟದ ಸಮಯದೊಳಗೆ ಕಾಲನ್ನು ಗಳಿತಾರೆ. ಅದಕ್ಕೆ ಹೇಳ್ಯಾರ ಮಹಾತ್ಮರು, ಬಾರದು ಬಪ್ಪುದು ತಪ್ಪುದು ಒಪ್ಪುದು ಇದು ಬಿಟ್ಟಿಲ್ಲ ಯಾರ್ಯಾರಿಗೆ. ಯಾಕಂದ್ರೆ ಇದು ಶರಣರ, ಮಹಾತ್ಮರ, ಸಿದ್ಧರ, ದೇವರ ದೇವತೆಗಳಿಗೂ ಕೂಡ ಇದು ಕಾಡುದು ಬಿಟ್ಟಿಲ್ಲ. ಯಾಕಂದ್ರೆ ನೋಡ್ರಿ, ಈ ಭೂಖಂಡದ ರಾಜ್ಯ ಮಾಡ್ತಿದ್ದ ಹರಿಶ್ಚಂದ್ರ ಅವನಿಗೂ ಕೂಡ ಶನಿ ಬಿಟ್ಟಿಲ್ಲ, ವಿಕ್ರಮ ರಾಜನು ಕೂಡ ಶನಿ ಬಿಟ್ಟಿಲ್ಲ. ಆತ ಪರಶಿವನಿಗೆ ಕೂಡ ಮೂರು ತಾಸು ಸುಡುಗಾಡದಾಗ ಕುಡಿಸಿದಂತ ಶನಿ ಇದು ಕಾಡುವುದು ಯಾರಿಗೂ ಬಿಟ್ಟಿಲ್ಲ. ಇದು ಧರ್ಮ ಪರೀಕ್ಷೆಗಳು ಹಾಗೆ ಈ ಲೋಕದೊಳಗ ಈ ಜಾಗೃತಿಯನ್ನು ಪಡ್ಕೊಂಡಂತ ಮಹಾದೇವತೆಗಳು. ಅಲ್ಲಿ ಮಾನ ನದಿ ದಂಡಿ ಮ್ಯಾಲೆ ಇವರು ಚಿಲ್ಲಾರವನ್ನ ಹಟ್ಟಿ ಹಾಕೊಂಡು ಜಾತಿ ಜ್ಯೋತಿ ಮಕ್ಕಳು ಜಕ್ಕಣ್ಣ ಮಾವನ್ನ ಹೋಗಿ ಮಾನ ನದಿಯ ಸಣ್ಣ ಮಡುವಿದಾಗ ಆಟನ ಆಡ್ತಿದ್ರು. ಮಡುವಿನೊಳಗೆ ವೀಸು ಬಿದ್ದು ಜಳಕ ಮಾಡುದು, ತಾಯಿ ಕನ್ನಮ್ಮ ನೀಡಿದಂತ ಅಮೃತವನ್ನ ಊಟ ಮಾಡುದು, ಅನ್ನ ತುಕಾಪುರ ಮತ್ತು ಬಂಡೆಗೌಡ ಸೋಮರಾಯರು ಕಾಡ ಆರಣ್ಣದಾಗ ಕಿಲ್ಲಾರನ್ನು ಮೈಸುದು. ಹುಲಿಯ ಕರಡಿ ಸಿಂಹ ಸಾರ್ದುಳ ಮಿಕ್ಜಾತಿ ಮಂಗ್ಯಾನ ಹಿಂಡ ಇರುವಿ ತಿರುಗದಂಗ ತಿರುಗುತ್ತಿತ್ತು ಆ ಕಾಡದಾಗ. ಅವಾಗ ಒಂದು ದಿವಸ ಏನಾಯ್ತು, ಒಂದು ಗುಂಬ ಮಡುವಿನಲ್ಲಿ ಹೋಗಿ ಜಳಕ ಮಾಡ್ತಿದ್ರು. ಅವಾಗ ನೋಡಿ ಮಹಾಲಿಂಗರಾಯನ ಪರೀಕ್ಷೆ ಮಾಡುವ ಸಲುವಾಗಿ ಭಗವಂತನ ಹಂತಲ್ಲಿ ಇರುವಂತ ವಾಸಿಕ ಶರಪನೆ ಬಂದು ಆ ಮಾಳಿಂಗರಾಯನಿಗೆ ಸುತ್ತ ಹಾಕ್ತದೆ. ಎಲ್ಲಿ? ಆ ಮಡುವಿನಲ್ಲಿ. ಅವಾಗ ಮಹಾಲಿಂಗರಾಯ ನಿಂತು ನೋಡ್ತಾನ, ಅಲ್ಲ ವಾಸಿಕನೇ, ನನ್ನ ಮೂರು ಲೋಕದ ಒಡೆಯ ಭಗವಂತನಲ್ಲಿ ಇರುವಂತ ವಾಸಿಕ ನೀನು ಇಲ್ಲಿ ಯಾಕೆ ಬಂದೆಪ್ಪ? ನಾವು ಈ ಕಾಡಾರಣ್ಯದಾಗ. ಅವಾಗ ವಾಸಿಕ ಆದಿಶೇಷ ಹೇಳ್ತಾನ, ಭಗವಂತನೇ, ಈ ಲೋಕದೊಳಗೆ ಕೈಲಾಸದ ನಾಥನೇ ಭೂಲೋಕದಾಗ ಬಂದಿದಿ, ನಿನ್ನ ಸಹಾಯದಿಂದ ನಿನ್ನ ಸಹಾಯ ತಗೊಳಕ್ಕ, ನಿನಗ ಸಹಾಯ ಮಾಡಕ್ಕ ಭಗವಂತನೇ ನಗರ ಕೊಟ್ಟು ಕಳಿಸಿದಾನೆ ಭೂಲೋಕದಾಗ ಅಂತ ಹೇಳ್ದ. ಬಂದಿದಿ, ಒಳ್ಳೇದಾಯ್ತು. ಮುಂದೆ ನಮ್ಮ ಗುರು ಶಿಷ್ಯರ ಸಿದ್ಧಾಂತಿಗೆ ಒಡ್ಡಿವಾಲಗ ಚಿಗರ ತಲೆ ಮಾಯಮೂರ್ತಿ ಮಕಮಲಸತಿ ಕೋರಲಿಶನಿ ಭೈರಿಢೊಳ್ಳ ಒಡ್ಡಿವಾಲಗ ಶಿವಸ್ಥಾನದಾಗ ನಿನ್ನ ಯಾವತ್ತು ಒಂದು ಮುಂದಿನ ಮುಚ್ಚಳುವಾಗಿ ನೀನು ಸತ್ತಿಗೆ ರೂಪದೊಳಗ ನಿನ್ನ ಹೆಡಿಯಾಗಲಿ, ಕಾವ ರೂಪದೊಳಗ ನಿನ್ನ ಅಂಗನಾಗಲಿ, ಮತ್ತು ಯಾವತ್ತು ನನ್ನ ಸಿದ್ಧತೆಯ ಒಳಗ ನಿನ್ನ ಶಿಕ್ಯಾವ ನೋಡಿ, ನಿನ್ನ ಹೆಡಿ ಮೇಲೆ ಇರುವಂತ ರೋಮಾನಿಗಳು ನನ್ನ ಗುರುವಿನ ಮೇಲೆ ಚವರಾಗಲಿ ಅಂತ ಹೇಳ. ವಾಸಿಕ್ಕೆ ಆದಿಶೇಷನ ರೋಮಾದಿಗಳು ಹೆಂಗಿದ್ದು ಅಂದ್ರೆ ಬಂಗಾರ ವರ್ಣದ ರೋಮಗಳನ್ನು ಹೊಳಿತಿದ್ದು ಅವನ ಎಲ್ಲಿ? ಮಸ್ತಕ ಮೇಲೆ. ಈಗ ನಾವು ಇನ್ನೂ ಹೇಳ್ತೇವೆ ನೋಡ್ರಿ, ಎಲ್ಲಿ ಅಡಿಯಾಗ ಹಿನ್ನಾದ್ರೆ ಹಿರಿಯರು ಹೇಳ್ತಿರ್ತಾರ, ಏ ಒಂದು ನಾವು ಹಾವು ನೋಡಿದೆವು, ಬಹಳ ದೊಡ್ಡದಿತ್ತು, ಎಂತಾದಿತ್ತು ಅಂತ, ಒಂದು ಮಳಮಳ ಕೂದಲಿದ್ದು, ಬಹಳ ಉದ್ದಿತ್ತು, ಹಿಡಿದು ಹಮ್ಮಿತ್ತು ಅಂತ ಹೇಳ್ತಾರೆ. ಅಂತವ್ರು ಯಾರಿಗೆ ದೃಷ್ಟಿಗೆ ಬೀಳ್ತಾರ ಅವ್ರು ಪರಮ ಭಗವಂತನ ಭಕ್ತರಲ್ಲಿ ಇರ್ಬೇಕು ಒಂದು, ಮತ್ತು ಭಗವಂತನ ನಿಂದಿಕೋರ ಇರಬೇಕು ಒಂದು. ಅಂತವರಿಗೆ ದೃಷ್ಟಿಗೆ ಬೀಳ್ತದ ಹೊರತು ಇನ್ನ ಯಾರಿಗೆ ಬೀಳಲ್ಲ. ನಿಂದಿಕೋರನ್ನು ನಾಶ ಮಾಡ್ತದ, ಭಕ್ತನ ದೇವಲೋಕಕ್ಕೆ ಒಯ್ತದ, ಅಲ್ಲಿ ದೇವಾಜ್ಞನ ಭಗವಂತನ ಪಾತ್ರ ಕೂಡಿಸ್ತದ. ಇಂಥ ವಾಸಿಕೆ ಭಗವಂತನ ಶರ್ಪ ಇದು. ಅವಾಗಲ್ಲಿ ಕರಡಿಯ ಗುಡ್ಡಕ್ಕೆ ಹಲವಾರು ದಿವಸ ಯಾಳೆಗಳಿರ್ತಾರೆ. ಅಲ್ಲಿ ಮೇವಿನ ಬಿರುಗಾಡ ಬಿತ್ತು, ಮತ್ತು ನೀರಿನ ಸಿಯಾಳ ಅಲ್ಲಿ, ಮತ್ತು ನೀರಿನ ಆಗರ ಹಾರ್ತು. ಅಲ್ಲಿಂದ ಮೆಟ್ಟಕಿಟ್ಟುಕೊಂಡು ಫ್ಯಾನದ ಮೇಲೆ ಫ್ಯಾನ, ಫ್ಯಾನದ ಮೇಲೆ ಫ್ಯಾನ ಮಾಡ್ಕೊಂತ ಎಲ್ಲಿ ಹೋಗ್ತಾರ? ಹಿಪ್ಪಿ ಸಾರಂಗಿ ಗುಡ್ಡಕ್ಕೆ ಬರ್ತಾರೆ.
ಹಿಪ್ಪಿ ಸಾರಂಗಿ ಗುಡ್ಡ ಬಹಳ ಮೇವಿನ ಆಗರಿತ್ತು, ನೀರಿನ ಆರಾಮಿತ್ತು. ಅಲ್ಲಿ ನನ್ನ ವಡ್ಡಿರಾಯರು ನಿಂತ್ಕೊಂಡು ನೋಡ್ತಾರೆ, ಹಲವಾರು ದಿವಸ ಇಲ್ಲಿ ನಾವು ಬಾಳೆ ಮಾಡ್ಲಿಕ್ಕೆ ಒಳ್ಳೆ ಸುಂದರ ವನ ಐತಿ ಅಣ್ಣ, ಇಲ್ಲಿ ಮುಳ್ಳು ಕಡಿದು ಕಿಲ್ಲಾರಕ ದೊಡ್ಡಿ ಹಾಕೋನು, ಹುಲ್ಲು ಕೊಯ್ದು ಗುಂಪ ಹಾಕೋನು, ನಾಲ್ಕಾರು ತಿಂಗಳಲ್ಲಿ ನಮ್ಮ ಕಿಲ್ಲಾರ ಮೈತವ ಅಂತ ಹೇಳಿ ಅಲ್ಲಿ ಸೋಮರಾಯ ತುಕಾಪರಾಯರು ಹಿಪ್ಪಿ ಸಾರಂಗಿ ಗುಡ್ಡಕ್ಕ ಕಿಲ್ಲಾರಕನ್ನು ದೊಡ್ಡಿ ಹಾಕಿದ್ರು, ಇರಾಕ ಗುಂಪ ಹಾಕಿದ್ರು. ಮತ್ತು ಬಾರಾಮತಿ ಗೌಡರಲ್ಲಿ ಯಾಳೆಯನ್ನು ಗಳಿತಿದ್ರು. ಆ ಏಳುನೂರು ಕಿಲ್ಲಾರ ಮೇಯ್ದು ಮದ್ದಲು ಬಿಡ್ತಿದ್ದು. ಅವಾಗ ಏಳುನೂರು ಕಿಲ್ಲಾರಿಯಲ್ಲಿ ಹಿಪ್ಪಿ ಸಾರಂಗಿ ಗುಡದಾಗ ಏಕ ಶುರುವಾದವು. ಅವಾಗ ಮಾಳಿಂಗರಾಯ ಚಕ್ರ ತಂದೆ ಮುಂದೆ ಹೇಳ್ತಾರೆಯಪ್ಪ, ನಾವು ಗಿಣ್ಣದ ಹಾಲು ಉಣ್ತೇವು, ನಾವು ಮೊಸರು ಉಣ್ತೇವು, ತುಪ್ಪ ಉಣ್ತೇವು, ನಾವು ಬೆಣ್ಣೆ ತಿಂತೇವು ಅಂತ ಹಠ ಮಾಡಿ ಕಾಡ್ತಿದ್ರು. ಅವಾಗ ಸೋಮರಾಯ ತುಕಾಪರಾಯ ವಿಚಾರ ಮಾಡ್ತಾರ, ಇವು ಯಾರು ಅಂತ ಕೇಳಿದ್ರೆ ಗುರು ಕಾಲಭೈರೇಶ್ವರ ಸೊನ್ನಾರಿಸಿದ್ದನ್ನು ಕಿಲ್ಲಾರದವ, ಗುರುವಿಗೆ ಮೀಸಲು ಮುಟ್ಲಾರದ ಮಕ್ಕಳ ಇವು ನಾವು ಊಟ ಮಾಡಬಾರದು. ಅವಾಗ ಒಂದು ದಿನ ಕೂತು ಸೋಮರಾಯ ತುಕಾಪರಾಯ ವಿಚಾರ ಮಾಡ್ತಾರ, ಚಿಂತನೆಯೊಳಗ ಮಲಿ ಕೊಡ್ತಾರ. ಆವಾಗ ನೋಡಿ ಆಕಾಶವಾಣಿಯಿಂದ ಗುರು ಕಾಲಭೈರೇಶ್ವರ ಸೊನ್ನಾರಿಸಿದ್ದ ಹೇಳ್ತಾನೆ ಯಾರಿಗೆ? ಸೋಮರಾಯ ತುಕಾಪರಾಯರಿಗೆ. ಅಲೋ ಧರ್ಮರೇ, ಯಾಕೋ ನನ್ನ ಮ್ಯಾಲ ನೀವು ಬಹಳ ಭಕ್ತಿ ಇಟ್ಟು ಮಕ್ಕಳಿಗೆ ಹಾಲ ಮೊಸರ ತುಪ್ಪವನ್ನು ನೀಡಲಾರದಂತ ಪ್ರಸಂಗ ನಿಮ್ಮದು ಸಮಯ ನನ್ನ ಮ್ಯಾಗ ದ್ಯಾಸದಿಂದ ಆಗಲಾರದಾಗೈತಿ. ನಾನು ನಿಮ್ಮ ಹಟ್ಟಿಯ ಬಲಕಿನ ಬಾಜು ಒಂದ ಏನದ ಬ್ಯಾಲದ ಮರ ಅದ, ಮೂರು ಕಣ್ಣಿನ ಹುತ್ತದ, ಆ ಮೂರು ಕಣ್ಣಿನ ಹುತ್ತಿಗೆ ತಂದು ನೀವು ಎಡಿ ಮಾಡಿಕೊಂಡು ಮೀಸಲು ಹಿಡ್ಕೊಂಡು ತಂದು ಹುತ್ತಿಗೆ ಹಾಲನ್ನು ಹಾಕ್ರಿ, ಬೆಣ್ಣೆ ತುಪ್ಪವನ್ನು ಹಾಕ್ರಿ, ಅಡಿಗೆ ಮಾಡ್ಕೊಂಡು ತಂದು ನನ್ನ ಹುತ್ತಿನೊಳಗೆ ಸಲ್ಲಿಸ್ರಿ, ನಾವು ಯಾವ ರೂಪದಿಂದ ಬಂದು ನಾನು ಅಲ್ಲಿ ಸಲ್ಲಿಸ್ತೀನಿ ಅಂತ ಹೇಳಿ ವಾಣಿ ರೂಪದಾಗ ಹೇಳ್ತಿದ್ದ ನನ್ನ ಕಾಲಭೈರೇಶ್ವರ ಸನ್ನಾರಿಸಿದ್ದ. ಅವಾಗ ಅಣ್ಣ ತಮ್ಮರು ಮನದಾಗ ಹಿರಿಯರಿ ಹಿಗ್ಗಿ ಮನದಲ್ಲಿ ಹರಿಸಿ ಬಿಟ್ಟು ತಮ್ಮ ಇರುವಂತಹ ಗುಂಪದೊಳಗ ನೇಮ ನಿಷ್ಠೆಯನ್ನ ಮಾಡಿಕೊಂಡು ಸಾರುಣೆ ಮಾಡಿಕೊಂಡು ಮನ ಮೀಸಲನ್ನು ಮಾಡಿಕೊಂಡು ಐದು ದಿನದ ಕಟ್ಟ ಮೀಸಲನ್ನು ಮಾಡಿ ಹಾಲ ಮೊಸರ ತುಪ್ಪ ಎಡಿಯನ್ನು ಮಾಡಿಕೊಂಡು ಹೋಗಿ ಆ ಬ್ಯಾಲದ ಮರ ಮೂರು ಕಣ್ಣಿನ ಹುತ್ತಿಗೆ ಹೋಗಿ ಎಲ್ಲಾರು ತಮ್ಮ ಮಕ್ಕಳನ್ನು ಕರ್ಕೊಂಡು ಕನವೈನ ಕರ್ಕೊಂಡು ಅಣ್ಣ ತಮ್ಮಂದಿರ ಕೂಡಿ ಇಬ್ರು ಐದು ಮಂದಿ ಕೂಡಿಕೊಂಡು ಹೋಗಿ ಅಲ್ಲಿ ಗುರುವಿನ ಹೆಸರನ್ನ ತಗೊಂಡುಕೊಂಡು ಆ ಮೀಸಲ ಹಾಲ ತುಪ್ಪ ಹುತ್ತಿಗೆ ಹಾಕ್ತಿದ್ರು.
ಮಿಡಿನಾಗರ ರೂಪದಿಂದ ಭಗವಂತ ಸ್ವೀಕಾರ ಮಾಡ್ತಿದ್ದ ನೋಡ್ರಿ. ಎಲ್ಲಿ? ಆ ಹುತ್ತಿನಲ್ಲಿ. ಇನ್ನು ಅದರ ನೋಡಿ, ಕರ್ಸಿ ಉಂಡಿದ ಸ್ಥಾನ ಕರ್ಸುಂಡಿ ಅಂತ ಹೇಳಿ ಇನ್ನು ನಾಮಕರಣ ಸಾರಿದ್ದದ. ಆ ಹಿಪ್ಪಿ ಸಾರಂಗಿ ಗುಡ್ಡವನ್ನ ನಾಮಕರಣ ಅಳಕ್ಷಿ ಅದು ಕರ್ಸುಂಡಿ ಭೂಮಿ ಆಗಿದ್ದದ. ಕರ್ಸುಂಡಿ ಸಿದ್ದು ಬಾನಿಸ್ಕೊಂಡಿದ್ದಾನೆ. ಯಾರು? ಸೊನ್ನಾರ ಸಿದ್ಧ. ಇಂಥ ಪೌಡ್ಗಳನ್ನ ಮಾಡಿಕೊಂತು ಯಾಳೆಯನ್ನ ಗೆಳಕೊತ್ತು ಎಂಟು ಒಂಬತ್ತು ತಿಂಗಳಲ್ಲಿ ಯಾಳೆ ಗೆಳೆದ್ರು. ಮುಂದಲ್ಲಿ ಮತ್ತು ಮೇವಿನ ಆಗರ ನೀರಿನ ಆಗರ ಹಾರ್ತು. ಅವಾಗ ಮತ್ತು ಯಾರು ಬಾರಾಮತಿ ಗೌಡರು ಅಲ್ಲಿದ ಬುಟ್ಟಿಗೆ ಬಿರುಗಾಡ ಹಾಕಿದ್ರು, ಗೂಟ ಗಬ ಗುಡಾರ ಕಟ್ಟಿದ್ರು, ಜಾತಿ ಜ್ಯೋತಿ ಮಕ್ಕಳಿಗೆ ಗೂಳಿ ಶಿವನ ಸಲಗದ ಮೇಲೆ ಕೂಡಿಸಿದ್ರು. ತಾಯಿ ಖನ್ನವ ಮತ್ತ ತುಕಾಪರಾಯ ಸೋಮರಾಯರ ಕೂಡಿ ಹಿಪ್ಪಿ ಸಾರಂಗಿ ಗುಡ್ಡಕ್ಕ ಹಿಡಿದು ಮೂಡಲ ನಾಡಕ ದಾರಿ ಪ್ರಯಾಣ ಮಾಡ್ತಿದ್ರು. ಹುಟ್ಟಿದ್ದು ಬೆಳೆದಿದ್ದು ಮಾಳಿಂಗರಾಯರು ಮುಂದೆ ಇನ್ನ ಎಲ್ಲಿಗೆ ಬರ್ತಾರೆ? ಒಂದೊಂದು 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 ಗ್ರಾಮದ ಮೇಲೆ ಒಂದೊಂದು ಛಾವಣಿ ಮಾಡ್ಕೊಂತು ಮಂಗಳವಾಡ ತಾಲೂಕಾ ಭೀಮಾರತಿ ಹೊಳೆಯ ದಂಡಿನಲ್ಲಿ ಮಲ್ಲಿ ಮಾಸನೂರ ಅಂತ ಇನ್ನೊಂದು ಹೆಸರದ. ಅಲ್ಲಿ ಬಂದು ಉಂಬಳ ಜಾಗ ನೋಡಿ ಅಲ್ಲಿ ದೊಡ್ಡಿ ಹಾಕ್ತಾರ, ಗುಂಪ ಹಾಕ್ತಾರ, ಹಲವಾರು ದಿವಸ ಅಲ್ಲಿ ಯಾಳೆಗಳಿತಾರ. ಅಲ್ಲಿ ಮಾಳಿಂಗರಾಯ ಭಗವಂತನ ಜ್ಞಾಪಿಸಿಕೊಂಡು ಭಗವಂತನ ಆತ್ಮಲಿಂಗದ ಸೇವಾ ಮಾಡ್ತಿದ್ದ. ನೋಡ್ರಿ, ಎಂತ ಲಿಂಗ ಅಂತ ಕೇಳಿದ್ರೆ ತನ್ನ ದೇಹದ ಒಳಗಿನ ಲಿಂಗವನ್ನು ತೆಗೆದು ಅಂಗೈ ಒಳಗೆ ಹಿಡಿದು ಭೀಮಾರತಿ ದಡಿ ಒಳಗೆ ಕುಂತು ಗಂಗಿ ಒಳಗೆ ಏನ್ ಮಾಡ್ತಿದ್ದ? ನೀರು ಒಂದು ಮಹಾ ಥರಿಯನ್ನು ಬಂದು ಬಿಡ್ತು ಭೀಮಾರತಿ ಹೊಳಿಗೆ. ಅನ್ನ ಜಕರಾಯ ಹೇಳ್ತಾನ, ಅನ್ನ ತಮ್ಮ ಮಾಳಿಂಗರಾಯ, ಭೀಮಾರತಿ ಹೊಳಿಗೆ ಮಹಾ ಸಾಗರನ್ನು ತುಂಬಿ ಬಿದ್ದದ, ಹೊಳಿ ಏರಾಕತ್ತದ ಮತ್ತು ಹೊಳಿಗೆ ಪೂರ್ಗಳ ಬರ್ಲಾಕತ್ತವ. ಇಂಥ ಸಾಗರದೊಳಗೆ ಹರ್ಕೊಂಡು ಹೋಗ್ತಿ ತಮ್ಮ, ಬಾ ಅವಸರ ಬಾ. ಯಾಕಂದ್ರೆ ನಿದ್ದೆ ಹತ್ತಿದಂಗ ಏಗು ನಿದ್ರಿ ಒಳಗ ಲಿಂಗನ ಕೈಯಾಗ ಹಿಡಿದಿದ್ದ ಆತ್ಮಲಿಂಗ ಗಂಗಿ ಜಲವನ್ನು ತೆಗೆದು ಸ್ವಚ್ಛಗೆ ತೊಳೆದು, ಇನ್ನು ಆದ್ರೆ ನೋಡ್ರಿ ಅಲ್ಲಿ ಜಲಲಿಂಗ ಅಂತ ಹೇಳಿ ಇನ್ನು ಪ್ರಸಿದ್ಧದ. ಎಲ್ಲಿ? ಮಲ್ಲಿ ಮಾಸ್ನೂರು ಭೂಮಿಯಾಗ. ಒಂದು ಲಂಬರಗಟ್ಲೆ ಎರಡು ಲಂಬರಗಟ್ಲೆ ಹೊಳಿ ಸರಿದಿದ್ರು ನೀರಿನ ಮ್ಯಾಗ ಲಿಂಗ ಕಾಣಿಸ್ತದೆ. ಇನ್ನೂ ಆದ್ರು ಹೊಳಿ ನೀರು ಎಲ್ಲ ಬತ್ತಿ ಹೋಗಿದ್ರು ಕೂಡ ಉಸ್ಕಿನಲ್ಲಿ ಲಿಂಗ ಕಾಣಿಸ್ತದ. ಇಂಥ ಶಕ್ತಿಶಾಲಿ ಭಕ್ತಿ ಮಾಡಿದಂತ ಲಿಂಗ ಮಾಳಿಂಗರಾಯಲು ಉದಯ ಮಾಡಿದಂತ ಸ್ಥಾನ ಇದೆಯಲ್ಲಿ ಮಾಚನೂರ ಭೂಮಿಯಲ್ಲಿ. ನೋಡಿ ಎಂತ ಪೌಡ್ಗಳು.